ಈಗ ನಿಮ್ಮ ಮನೆ ಬೇಕು, ನೀವು ನಮ್ಮ ಜೊತೆ ಬರಬೇಕು. ನಾವು ನೀವು ನಿಮ್ಮ ಜೊತೆ ಬಂದರೆ ನಾವು ಅವ್ರಿಗೆ ಬೆನ್ನು ಹಿಡಿತೇವೆ. ಇವತ್ತೇನಾಗಿದೆ, ಒಂದು ವರ್ಷದ ಹೋರಾಟದಲ್ಲಿ 108 ಮನೆ ಸಿಕ್ತು. ಈಗ ಅದನ್ನು ಲೆಕ್ಕ ಹಾಕಿ ಮಾಡಿದರೆ ಮತ್ತೊಂದು 10 ವರ್ಷ ಮಟ್ಟನೂ ಹೋಗ್ಬೋದೇನೋ ಹೋರಾಟ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿಯಲ್ಲಿ ನಮ್ಮ ಜನ ಕೋಆಪ್ರೇಷನ್ ಮಾಡ್ತಾ ಇಲ್ಲ. ಈಗ ನೀವೆಲ್ಲ ಫಲಾನುಭವಿಗಳಿದ್ದೀರಿ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆಯವ್ರು ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದರೆ ನಮ್ಮ ಹೋರಾಟಕ್ಕೆ ಒಂದು ಬಲ ಬರ್ತದೆ. ಎಲ್ಲಿವರೆಗೆ ಹೋರಾಟಕ್ಕೆ ಬರುವುದಿಲ್ಲ ಅಲ್ಲಿವರೆಗೆ ನಮ್ಗೇನು ಮಾಡಲಿಕ್ಕಾಗೋಲ್ಲ. ನಾವು ಡೈಲಿ ಹೋಗಿ ಕಮಿಷನರ್ ಭೇಟಿಯಾಗಿ ಆ ವಿಷಯ ಈ ವಿಷಯ ಚರ್ಚೆ ಮಾಡ್ತಾ ಇದ್ದೇವೆ. ಈಗ ನಿಮ್ಮ ಮುಂದೆ ಅವ್ರಿಗೆ ಮನವರಿಕೆ ಆಗಲಿ ಅಂತ ಹೇಳಿ ಕರೆದಿದ್ದು, ಅಲ್ಲಿ ಏನು ನಡೆದದ್ದು ಏನಾಗಬೇಕು ಅಂತೇಳಿ. ಈಗಾಗಲೇ ಹೋದ ವಾರ ಒಂದು ಆಶ್ರಯ ಕಮಿಟಿ ಸಭೆ ಆಗಿದೆ. ಈಗ ಅವ್ರು ಹೇಳಿದ್ದಾರೆ ಆಶ್ರಯ ಬಗ್ಗೆ ಶಾಸಕರು ಒಲವು ತೋರಿಸಿದ್ದಾರೆ. ಆ 36 ಟೋಟಲ್ 84 ಮನೆಗಳ ಒಂದು ಪೂರ್ತಿ ಕೆಲಸ ಮುಗಿಸ್ಬೇಕು ಅನ್ನುವ ಬಗ್ಗೆ ಒಂದು ವಾರದಲ್ಲಿ ಅದು ಎಸ್ಟಿಮೇಷನ್ ಮಾಡಿ ಸಬ್ಮಿಟ್ ಮಾಡಬೇಕು ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವ್ರು ಅಷ್ಟು ಹೇಳಿದ್ದಾರೆ ಅಂತೇಳಿ ನಾವು ಸುಮ್ಮ ಕುಂತರೆ ಸಾಧ್ಯ ಇಲ್ಲ. ನಾವೆಲ್ಲ ಅದರ ಬಗ್ಗೆನೂ ಯಾವ ರೀತಿ ಫೈಟ್ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ನಾವು ನೋಡ್ತಾ ಇದ್ದೇವೆ. 27ಕ್ಕೆ ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು ಹೌಸಿಂಗ್ ಬೋರ್ಡ್ದು. ಅದು ಕಾರಣಾಂತರದಿಂದ ಮತ್ತೆ ಮುಂದೆ ಹಾಕಿದ್ದಾರೆ. ಅದು ಯಾವಾಗ ಆಗ್ತದೆ ಮತ್ತೆ ಅಲ್ಲೇ ನಾವು ಹೋಗಬೇಕು. ಅಲ್ಲೇ ಹೋಗಿ ಕುಂತು ನಾವು ಫೈಟ್ ಮಾಡಿ ನಾವು ಆದಷ್ಟು ಬೇಗನೆ ಈ ಮನೆಗಳು ಸಿಗಬೇಕು ಅಂತೇಳಿ ಮಾಡಬೇಕು. ಅದೇ ರೀತಿ ಈ ಪ್ಲಾಟ್ ಬಗ್ಗೆ ಏನಿದೆ ಅದನ್ನು ಪ್ರೊಸೆಸ್ದಲ್ಲಿದೆ. ಈಗ ಹೇಳಿದ್ದಾರೆ ಅವರು, ಅದು ನನ್ನ ಕೈಯಲ್ಲಿ ಕೆಲಸ ಇದೆ, ನಾ ಏನಿದೆ ಅದು ಪ್ರೊಸೆಸ್ ಮಾಡ್ತೇನೆ ಅಂತೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಇಷ್ಟು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅಂತೇಳಿ ನಾವು ಮನೆಯಲ್ಲಿ ಕುಂತರೆ ಸಾಧ್ಯ ಇಲ್ಲ. ನಾವು ಅವರಿಗೂ ಫಾಲೋಅಪ್ ಇಡಬೇಕು. ನೀವು ಎಲ್ಲ ನಾವು ಕರೆದಿರುವಂಥ ಸಭೆಯಲ್ಲಿ ಬರಬೇಕು. ಈಗ ನಿನ್ನೆ ರಾತ್ರಿ 2 ಗಂಟೆ ಮಟ್ಟ ಕುಂತು ಮೆಸೇಜ್ ಹಾಕೇನೆ, ಪರ್ಸ್ನಲ್ಲಿನೂ ಹಾಕಿದ್ದೇನೆ, ಪ್ರತಿ ಗ್ರೂಪ್ದಲ್ಲಿನೂ ಹಾಕೇನೆ. ಆದರೆ ಬಂದಿದ್ದಿಷ್ಟು. ಈ ರೀತಿ ಇದ್ದರೆ ಆಗುವುದಿಲ್ಲ. ನಾನು ಹಾಕಿದ್ದೇನೆ, ಇವರು ಹಾಕಿದ್ದಾರೆ, ಮೇಡಮ್ನು ಹಾಕಿದ್ದಾರೆ, ಎಲ್ಲರೂ ಹಾಕಿದ್ದಾರೆ, ಆದರೂ ಬರುವುದಿಲ್ಲ. ಈಗ ನಾವು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ವಿ, ನೀವು ಬರುವಾಗ ಎರಡೆರಡು ಮೂರು ಮೂರು ಜನ ಕರ್ಕೊಂಡು ಬರ್ರಿ ಅಂತ, ಬಂದಿಲ್ಲ. ನಾಳೆ ಮನೆ ಹತ್ರ ಹೋದೆ, ಮನೆಯಲ್ಲಿ ಕುಂತಿದ್ದಾರೆ ಆರಾಮ್. ಯಾರು? ಆ 35 ಜನ. ಅದರಲ್ಲಿ ಒಂದಿಬ್ರು ಒಂದಿಬ್ರು ಬಂದರು. ಈಗ ಮೀಟಿಂಗ್ ಹಿಂಗಾಗುದಿಲ್ಲ. ನಾವು ಎಲ್ಲ ಸೇರಿ ಈಗ ನಮ್ಮ ಮನೆ ಸಿಗ್ಲಿಕ್ಕೆ ಯಾವ ರೀತಿ ಹೋರಾಟ ಮಾಡಿದ್ದಾರೆ, ನಾವು ಅವ್ರ ಜೊತೆ ನಿಲ್ತೇವೆ ಅಂತೇಳಿ ಮಾಡಿದ್ರೆ ಖಂಡಿತವಾಗಿ ಆಗ್ತದೆ. ನಾವು ಈ ಒಂದು ವಿಷಯ ಬಗ್ಗೆ ಬಹಳ ಸೀರಿಯಸ್ ಆಗಿ ಬೇರೆ ಯಾವುದೂ ಇವತ್ತು ತಗೊಳ್ತಾ ಇಲ್ಲ. ಯಾಕಂದ್ರೆ ನೀವು ಕಷ್ಟದಲ್ಲಿ ಇದ್ರಿ, ಬಾಡಿಗೆ ತುಂಬ್ತಾ ಇದ್ರಿ, ಎಷ್ಟೋ ಜನಕ್ಕೆ ಬಾಡಿಗೆ ತುಂಬಲಿಕ್ಕೂ ಆಗ್ತಾ ಇಲ್ಲ, ಅದು ನಮ್ಗೆ ಗೊತ್ತಿದೆ. ಅದನ್ನು ನೀವು ತಿಳ್ಕೊಳ್ಬೇಕು, ಹೌದು ನಮ್ಮ ಕಷ್ಟ ಇದೆ, ನಾವೆಲ್ಲ ಸೇರಿ ಏನಾರ ಮಾಡುವ ಅಂತೇಳಿ ಮಾಡಿದರೆ ಖಂಡಿತವಾಗಿ ಮನೆ ಸಿಗ್ತದೆ. ಮತ್ತು ಇದಕ್ಕೆ ಖರ್ಚು ವೆಚ್ಚನೂ ಇದೆ. ಕನಿಷ್ಠ ನೀವು ಕಾಂಟ್ರಿಬ್ಯೂಷನ್ನು ಕೊಡಬೇಕು. ಈಗ ನಾವು ಬೆಂಗಳೂರು ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ? ಈಗ ಮೊನ್ನೆ ನಾವು ಕಾಂಟ್ರಿಬ್ಯೂಷನ್ ಮಾಡಿ ಹುಬ್ಳಿ ಹೋದ್ವಿ, ಇಂಥ ಪ್ರತಿಯೊಂದು ವಿಷಯ ಇದೆ. ನೀವೆಲ್ಲ ವಿಚಾರ ಮಾಡಿ ನೀವು ನಮ್ಮ ಜೊತೆಯಾಗಿ ನಿಂತರೆ ನಾವು ಇದು ಒಂದು ವರ್ಷದಲ್ಲಿ ಒಂದು ಟಾರ್ಗೆಟ್ ಇಟ್ಟು ನಾವು ಫೈಟ್ ಮಾಡಿದ್ರೆ ಮತ್ತೊಂದು 300 ಆದರೂ ಮನೆ ನಾವು ರೆಡಿ ಮಾಡಿಸ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ನೀವು ಅಂದರೆ ನಾವು ನೀವು ಹಂಗಾರೆ ಮುಗೀತದೆ. ನಿಮ್ಮ 70,000 ರೂಪಾಯಿ ದಾನ ಅಂತ ಹೇಳಿದ್ರು. ಈಗ ನೋಡ್ರಿ, ಹಿಂದೆ ಸಾಕಷ್ಟು ಪ್ರಾಬ್ಲಮ್ ಮಾಡಿದ್ದಾರೆ. ಕೆಲವು ಜನ 70,000 ತುಂಬಿದ್ದಾರೆ, ಅಲ್ಲಿ ರೆಕಾರ್ಡಲ್ಲಿ 50 ಇದೆ, ಅವ್ರ ನಂಬರೇ ಬಂದಿಲ್ಲ. ಎಷ್ಟೋ ಜನ ಇದೆ. ಅದು ಈಗ ನಾವು ಒಂದೊಂದು ನೋಡ್ತಾ ಇದ್ದೇವೆ, ಪ್ರಾಬ್ಲಮ್ಸ್ ಇದೆ, ಆದರೂ ಜನ ಮಾತಾಡೋದಿಲ್ಲ.
ಅಲ್ಲ, ಆದರೂ ಜನ ಸುಮ್ಮನಿದ್ದಾರೆ, ಆದರೂ ಜನ ಸುಮ್ಮನಿದ್ದಾರೆ.
ಅದೇ ನಂಗೆ ಆಶ್ಚರ್ಯ. ನಾ ಪ್ರತಿ ಮೀಟಿಂಗ್ದಲ್ಲಿ ಅದೇ ಕೇಳ್ತೇನೆ, ನಿಮ್ಗೆ ಯಾರ ದುಡ್ಡು ಬೇರೆಯವ್ರು ಕೊಟ್ಟಾರೇನ 70,000 ಅಂತ
ಮೂರು ಕಂತು ತುಂಬಿದ್ರು ಲಿಸ್ಟ್ ಇಲ್ಲ.
ಹೌದು.
ಹೇಳ್ತಾರೆ. ನಾ ಬಂಗಾರ ಮಾರೇನೆ, ನಾ ಬಡ್ಡಿನ ತೊಗೊಂಡೇನೆ. ನೆಕ್ಸ್ಟ್ ಮೀಟಿಂಗ್ ಕರೆದಾಗ ಬರೋದಿಲ್ಲ. ಈಗ ನಮ್ಗಿಂತ ಹೆಚ್ಚಿಗೆ ಒತ್ತಡ ನಿಮ್ಗಿರ್ಬೇಕು. ನೀವು ಬರಬೇಕು, ನಿಮ್ಮ ಮನೆಯವ್ರು ಬಂದು ನಿಂತು ನಮ್ಮ ಮನೆ ಕೊಡಿಸ್ರಿ ಅಂತೇಳಿ ಮಾಡಬೇಕು. ಅದು ಮಾಡೋದಿಲ್ಲ. ಈಗ ನಮ್ಗೆ ಹಸಿವು ಆಗಿದಂಗೆ ನಾವೇ ದಿನ ಬೆಳಗ್ಗೆ ಎದ್ದು ನಾವು ಫೋನ್ ಮಾಡಬೇಕು, ಎಲ್ಲರಿಗೆ ಬೆಂಗಳೂರು ಕಮಿಷನರ್ ಮಾಡಬೇಕು, ಕಾರವಾರ ಕಮಿಷನರ್ ಮಾಡಬೇಕು, ಇಲ್ಲೇ ಬರಬೇಕು ಅಂತ ಹೇಳಿದರೆ ನಮಗೆ ಬೇಕು ಅಂತೇಳಿ ಆ ರೀತಿ ಆಗ್ತದೆ. ಅದಕ್ಕಾಗಿ ದಯಮಾಡಿ ನೀವೆಲ್ಲ ಜೊತೆ ನಿಂತರೆ ನಾವು ಫೈಟ್ ಮಾಡ್ತೇವೆ. ಆದಷ್ಟು ಈಗ ಒಂದು ವಾರದಲ್ಲಿ ಆ ಒಂದು ಟೆಂಡರ್ ಬಗ್ಗೆ ಅವ್ರು ಹೇಳಿದಾರೆ, ಕೆಲಸ ಏನು ಉಳ್ದದ ಅದು ಮಾಡಲಿಕ್ಕೆ ಅದು ಹೆಂಗೆ ಪ್ರೊಸೆಸ್ ಆಗ್ತದೆ ನೋಡಿ, ಅವಶ್ಯ ಇದ್ದರೆ ಮತ್ತೆ ಕರಿತೇವೆ. ನೀವು ದಯಮಾಡಿ ಎಲ್ಲರೂ ಬರಬೇಕು.
ಆಯ್ತು, ಎಲ್ಲರಿಗೂ ಧನ್ಯವಾದ.
ಇವತ್ತು ನೀವು ಈ ಒಂದು ಸಭೆಗೆ ಬಂದಿದ್ದ ಸಲುವಾಗಿ ಹೋರಾಟ ಸಮಿತಿಯಿಂದ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಿಮ್ಮ ಪ್ರಾಬ್ಲಮ್ ಇದ್ದರೆ ಈಗ ಅಲ್ಲೇ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.